ನಿಮ್ಮ ಮಸಾಲೆ ಮಾವ ಯೂಟ್ಯೂಬ್ ಚಾನಲ್. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಪಾಪೇನಹಳ್ಳಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ಕರುಳು ಕಿತ್ತು ತಿನ್ನುವಂಥ ಒಂದು ಸಮಸ್ಯೆ ಇದೆ, ಒಂದು ಮಗುದು ಒಂದು ಸಮಸ್ಯೆ ಇದು. ಈ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ಯಾವುದೋ ವಿಚಾರ ಗೊತ್ತಾಯಿತು, ತುಂಬ ಮಗು ಕಷ್ಟದಲ್ಲಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನೋಡೋಣ ಮಗು ಹೇಗಿದೆ ಅಂತ ಹೇಳ್ಬಿಟ್ಟು. ಮಗು ಇಲ್ಲಿ. ಅಮ್ಮ ನಮಸ್ಕಾರ. ಅಮ್ಮ ನಮಸ್ಕಾರ. ಏನು ನಿಮ್ಮ ಹೆಸರು? ನಿನ್ನ ಹೆಸರು?
ಪಾಪಕ್ಕ.
ಪಾಪಕ್ಕ. ಯಾವ ಊರಿದು?
ಪಾಪನಹಳ್ಳಿ.
ಪಾಪನಹಳ್ಳಿ. ಯಾರ್ದು ಈ ಮಗು?
ನಂದು.
ನಿಂದು ಅಂದರೆ?
ಸೊಸೆದು. ಸೊಸೆ ಮುಂದೆ ಕೂಸು ಬಿದ್ದು ಹಿಂದಕ್ಕೆ ಸತ್ತೋಗೈತಪ್ಪ.
ಸೊಸೆ ಸತ್ತೋಗ್ಬಿಟ್ರಾ?
ಹ್ಞೂ, 16 ದಿವ್ಸ ಕೂಸು ಸಾಕಿದ್ನಿ.
ನಿಮ್ಮ ಮಗನ ಹೆಂಡ್ತಿ, ಸೊಸೆ ಅಂದರೆ ಮಗನ ಹೆಂಡ್ತಿನಾ?
ಹ್ಞೂ ಹ್ಞೂ, ಸಣ್ಣ ಮಗನ ಹೆಂಡ್ತಿ.
ಸಣ್ಣ ಮಗ ಎಲ್ಲಿದ್ದಾರೆ ಈಗ?
ಅವನು ಕೂಡ್ಲಿಗೆ ತಗ ಮದುವೆಯಾಗಿ ಅಲ್ಲೇ ಇದ್ದಾನೆ.
ಮದುವೆಗೆ ಅಲ್ಲೇ ಇದ್ದಾನೆ.
ಹಾಂ, ನೋಡ್ಕ್ಯಂತ ಇಲ್ಲ ಈಗ.
ಈ ಮಗು ನೋಡ್ಕೊಂತ ಇಲ್ಲ ಈಗ?
ಇದಕ್ಕೆ ಅದು ಬಂದ ಕಿಲಿಗೂ ನೋಡ್ಕ್ಯಂದಿಲ್ಲ. ಎತ್ಕೊಂಡು ನಾನೇ ಸಾಕಿರೋದು.
ಇದು ಹುಟ್ಟಿದಾಗಲಿಂದ ನೀವೇ ಸಾಕ್ತಾ ಇದ್ದೀರಾ? ಪಾಪ.
16 ದಿವ್ಸ ಕೂಸು.
ನಿಮ್ಮ ಯಜಮಾನರು ಕೂಲಿ ಹೋಗಿದ್ದಾರೆ, ಕೂಲಿ ಮಾಡ್ಕೊಂತಿದ್ದೀರಾ.
ಕೂಲಿ ಹೋಗಿತ್ತು. ಹ್ಞೂ ಹ್ಞೂ,
ಸರಿ, ಈಗ ಮಗುಗೆ ನೀವೇ ದಿಕ್ಕು, ಈ ನೀವೆಲ್ಲ ನೋಡ್ಕೊಂತೀರ ನೀವೇ.
ಹೌದು.
ಈಗ ಎಷ್ಟು ತಿಂಗಳೀಗ ಮಗು?
ಹ್ಞೂ ಹ್ಞೂ, ಈಗ 2 ವರ್ಷದ ಮೇಲೆ 7 ತಿಂಗಳಾಗೈತೆ.
ಎಷ್ಟು ವರ್ಷದ್ದು? 7 ತಿಂಗಳಿದೆ.
ಹ್ಞೂ,
ಏನು ಸಮಸ್ಯೆ ಇದೀಗ ಮಗುದೀಗ? ಊಟ ಮಾಡ್ತಾ ಇಲ್ಲ?
ಇದಕ್ಕೆಲ್ಲ ಊಟ ಇಲ್ಲ.
ಹ್ಞೂ ಹ್ಞೂ
ಏನಪ್ಪ, ಊಟ ತಿನ್ನಕ್ಕೆ ಆಗ್ತಿಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಓಡಾಡಕ್ಕೆ ಶಕ್ತಿ ಇಲ್ಲ ಅಷ್ಟೇ.
ಒಳ್ಳೆ ಶಕ್ತಿ ಇಲ್ಲ.
ಹ್ಞೂ
ಇದಕ್ಕೆ ಪ್ರೋಟೀನ್ ಅಂಶ ಒಳ್ಳೊಳ್ಳೆ ಊಟಗಳು ಬೇಕೀಗ ಇದಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ, ಅದಕ್ಕಾಗಿ ಬೇಕು ನೋಡಪ್ಪ.
ಹಾಂ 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 ನೋಡಿ ವೀಕ್ಷಕರೇ, ಇದು ಇಂಥ ಕತೆ ಇದೆ. ಯಾಕಪ್ಪ ಅಂದರೆ ಮಗು ಹುಟ್ಟಿದ ಮೇಲೆ ಅಮ್ಮ ತೀರ್ಕೊಂಡು ಹೋಗಿದೆ. ಅಜ್ಜಿ ಆ ಮಗುವಿನ ಮಗನ ಮಗಳು ಇದು ಅಜ್ಜಿ ನೋಡ್ಕೊಂತಿರೋದು. ಪಾಪ ಈ ಅಮ್ಮ ಜೀವನ ಮಾಡೋದೇ ಕಷ್ಟ ಈ ಊರಿನಲ್ಲಿ.
ಹೌದು, ಕಾಲಿಲ್ಲ.
ಹಾಂ ಹಾಂ ಅಯ್ಯಮ್ಮ ನೋಡಿ ಕಾಲು ನೋವಂತೆ, ಕಾಲಿಲ್ಲ.
ಕಾಲಿಲ್ಲ ನಾವು. ಹ್ಞೂ.
ಕೂಲಿ ಮಾಡೋ ಇದರಲ್ಲಿ ಆ ಮಗು ಬಿಟ್ಟೋಗಿದ್ದಾರೆ. ಹಂಗಾಗಿ ಸರ್ಕಾರ ಈ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಹಾಗೆ ಅಕ್ಕಪಕ್ಕದ ನಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ಈ ಗ್ರಾಮಕ್ಕೆ ಭೇಟಿ ಕೊಡಿ. ಈ ಮಗುವಿಗೆ ಸ್ವಲ್ಪ ಯಾರಾದರೂ ಒಳ್ಳೆ ಬಟ್ಟೆ ಕೊಡೋರು, ಒಳ್ಳೆ ಊಟ ಕೊಡೋರು, ಯಾವುದೋ ಜೀನಿ ಸರಿ ಅಂತಿದೆ ಅಂಥವೆಲ್ಲ ತಂದು ಕೊಡೋರು, ಬಿಸ್ಕೆಟ್ ತಂದು ಕೊಡೋರು, ಯಾರಾದರೂ ಸಹಾಯ ಮಾಡ್ಬೋದು ಈ ಮಗುಗೆ. ಎಲ್ಲ ನೋಡಿ, ಅಪ್ಪ ಇಲ್ಲ ಅಮ್ಮ ಇಲ್ಲ ಅಂದ್ರೆ ನಾವೇ ಕೂಡ ಅಪ್ಪ ಅಮ್ಮ ಆಗ್ಬೋದಲ್ವಾ? ಇಡೀ ಸಮಾಜನೇ ಅಪ್ಪ ಅಮ್ಮ ಆಗ್ಬೋದಲ್ಲ ಈ ಮಗುಗೆ. ಹಂಗಾಗಿ ನನ್ನ ವೀಡಿಯೋಗಳು ತುಂಬ ಜನ ನೋಡ್ತಾ ಇರ್ತೀರ. ದಯವಿಟ್ಟು ನಾನು ನಮ್ಮ ಫೋನ್ ನಂಬರ್ ಹಾಕಿರ್ತೀನಿ, ಇದಕ್ಕೆ ಈ ನಂಬರಿಗೆ ಕಾಲ್ ಮಾಡಿ, ನಾನು ನಿಮಗೆ ಭೇಟಿ ಕೊಡಿಸ್ತೀನಿ. ನೀವು ಮಗು ಬಟ್ಟೆ ಕೊಡ್ಬೋದು, ಏನೇನು ಸಹಾಯ ಮಾಡ್ಬೋದು ಈ ಮಗುಗೆ. ಊಟ ಸೇರ್ತಾ ಇಲ್ಲ ಈ ಮಗುಗೆ, ರಾಗಿ ಕಂಜಿ ಕುಡ್ಸೋಕೆ ಹೋದ್ರೂ ಸೇರ್ತಾ ಇಲ್ಲ. ಹಾಸ್ಪಿಟ್ಲಿಗೆ ಹೋದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆಕ್ಟಿವ್ ಆಗಿದೆ, ಬರೀ ಹಾಲು ಮಾತ್ರ ಕುಡಿಯುತ್ತೆ ಅಷ್ಟೇ. ಹಂಗಾಗಿ ದಯವಿಟ್ಟು ಏನೇನೋ ಸಹಾಯ ಮಾಡಿ. ಒಂದು ಸೋಪ್ ಕೊಡಿಸ್ಬೋದು, ಊಟ ಕೊಡಿಸ್ಬೋದು, ಒಂದು ಏನಾನ ಟಾನಿಕ್ ಕೊಡಿಸ್ಬೋದು, ಈ ಮಗುಗೆ ಬಟ್ಟೆ ಕೊಡಿಸ್ಬೋದು. ದಯವಿಟ್ಟು ಈ ಥರ ಮಾಡೋಣ, ನಾವು ನೀವು ಸೇರೇ ಮಾಡೋಣ. ನಮ್ಮ ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ಏನು ಬೇಕೋ ನಾವು ಮಾಡ್ತಾಯಿದ್ದೀವಿ, ನೀವು ಮಾಡಿ ಅಂತ ಹೇಳ್ತಾ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.